ನಾನು ಇವತ್ತು ಆರ್ ಸುರೇಶ್, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯದರ್ಶಿ, ನಾನು ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ನಾನು Kannada Prathidhwani ಅನ್ನೋ ಒಂದು ಯೂಟ್ಯೂಬ್ ವಾಹಿನಿಯನ್ನು ಇವತ್ತು ಪ್ರಾರಂಭಗೊಳಿಸ್ತಾ ಇದ್ದೀನಿ. ಆದ್ದರಿಂದ ಅನೇಕ ವಿಚಾರಗಳು, ಕರ್ನಾಟಕದಲ್ಲಿ ಅನೇಕ ವಿಚಾರಗಳಿದ್ದಾವೆ. ಎಲ್ಲ ಹೋರಾಟಗಾರರು, ನಮ್ಮ ಕನ್ನಡ ಹೋರಾಟಗಾರರು ಅನೇಕ ಹೋರಾಟಗಳನ್ನ ಕೈಗೆತ್ತಿಕೊಂಡಿದ್ದಾರೆ. ಆದರೆ ಕೆಲವು ಒಂದು ವಿಚಾರಗಳು ಇನ್ನೂ ನೆನೆಗುದಿಗೆ ಬಿದ್ದಿದ್ದಾವೆ. ಅಂಥ ವಿಚಾರದ ಬಗ್ಗೆ ನಾನು ಯೂಟ್ಯೂಬ್ ಚಾನಲಲ್ಲಿ ತಿಳಿಸುವ ಮುಖಾಂತರ ನಮ್ಮ ಕನ್ನಡಿಗರಿಗೆ ಒಂದು ಎಚ್ಚೆತ್ಕೊಳ್ಬೇಕು, ಇನ್ನು ಮುಂದೆ ಉಳಿಸ್ಕೊಬೇಕು. ನಾವು ಅನೇಕ ಒಂದು ವಿಚಾರಗಳಿದ್ದಾವೆ, ಅವನ್ನು ಉಳಿಸ್ಕೊಂಡು ಕನ್ನಡನ ನಾವು ಕನ್ನಡದ ನಾಡನ್ನು ಉಳಿಸ್ಬೇಕು ಅಂತೇಳಿ ಪಣ ತೊಟ್ಟಿದ್ದೀವಿ. ಹಾಗೆ ಮುಂದೆನೂ ಕೂಡ ನಾವು ಆ ಒಂದು ಪಣ ತೊಟ್ಟಿರುವಂಥ ವಿಚಾರಗಳನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಜನಗಳ ಮುಂದೆ ತಂದು ಅದಕ್ಕೆ ನಾವು ಒಂದು ಶಕ್ತಿ ಕೊಡಬೇಕು ಅಂತೇಳಿ ಎಲ್ಲರೂ ಕೂಡ ನಮ್ಮ ಒಂದು ಬೆಂಬಲವಾಗಿ ನಿಂತ್ಕೊಳ್ಳಿ ಅಂತ ಕೇಳ್ತಾ, ಈ ಒಂದು ಚಾನಲ್ಗೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಅಂತ ಕೇಳ್ತಾ ನನ್ನ ಒಂದು ಧನ್ಯವಾದವನ್ನು ತಿಳಿಸ್ತಾ.